ಒಂದು ಜೀವಿ ತೀರ್ಕೊಳ್ಳುವಾಗ ಅದನ್ನು ಯಾರಾದ್ರೂ ಕೊಲ್ತಾ ಇದ್ದಾರೆ ಅಂತ ಅದಕ್ಕೆ ಗೊತ್ತಾಗತ್ತಲ್ಲ, ಆ ಕೊಲ್ಲುವ ವ್ಯಕ್ತಿಯ ಬಗ್ಗೆ ಈ ಜೀವಿಗೆ ತುಂಬಾ ಆಕ್ರೋಶ, ವೈರ, ದ್ವೇಷ, ಕೋಪದ ಭಾವನೆ ಬರುತ್ತೆ. ಆ ಜೀವಿಯ ಮಾಂಸದಲ್ಲಿ ಈ ಆಕ್ರೋಶ, ಕೋಪ, ವೈರ, ದ್ವೇಷ ಮತ್ತು ಆ ಸಾಯ್ತಾ ಇರುವಂತಹ ನೋವು, ವೇದನೆ ಅದೆಲ್ಲ ಅಡಕವಾಗಿರುತ್ತೆ. ಆ ಜೀವಿಯ ಮಾಂಸದ ಕಣಕಣದಲ್ಲಿ ಈ ಎಲ್ಲ ಭಾವನೆಗಳು ಸುಪ್ತವಾಗಿ ಅಣುರೂಪದಿಂದ ಸೇರಿಕೊಳ್ಳುತ್ತವೆ. ಇಂತಹ ಆಹಾರವನ್ನು ಸೇವಿಸಿ ಮನುಷ್ಯ ಅತ್ಯಂತ ಹಿಂಸಾಪರ, ಕ್ರೋಧಿ, ದ್ವೇಷಿ, ವೈರಿ ಆಗ್ತಾನೆ ಅನ್ನುವುದು ಪ್ರಯೋಗಗಳಿಂದ ಇವತ್ತು ಸಾಬೀತು ಆಗಿರುವಂತಹ ಸತ್ಯ ಸಂಗತಿ.